ಸ್ಕ್ವಾಡ್ ಲಾಸ್ಟ್ ತ್ರೀ ಡೇಸಿಂದ ಯಾವುದೇ ವಿಡಿಯೋ ಮಾಡಿರಲಿಲ್ಲ, ಮತ್ತು ರೈಡ್ ಕೂಡ ನಾನು ಮಾಡಿರಲಿಲ್ಲ. ಆ್ಯಕ್ಚುಲಿ ನಾನು ಈಗ ಚಿತ್ರದುರ್ಗದಲ್ಲಿರ್ತಕ್ಕಂಥ ಹೊಸದುರ್ಗ ಅನ್ನೋ ಒಂದು ತಾಲೂಕಲ್ಲಿದ್ದೀನಿ. ಸದ್ಗುರು ಆಶ್ರಮದಲ್ಲಿ ಸ್ಟೇ ಮಾಡಿದ್ದೆ. ನೀವು ನೋಡ್ಬೋದು ಬ್ಯಾಕ್ಗ್ರೌಂಡ್ ಎಲ್ಲ. ಅಜ್ಜ ಹೋಗಿ ಬರ್ತೀನಿ ಅಜ್ಜ. ಓಕೆ, ಆರಾಮಿರಿ. ಓಕೆ ಬಾಯ್. ಹಾಂ, ಸುರೇಶ್ ಅಂತ ಅಜ್ಜ. ಹಾಂ ಸರಿ ಸ್ಕ್ವಾಡ್, ಇಲ್ಲಿಂದ ಹೊರಡೋಣ. ಪಾಪ ಅವರು ಮಲಗೋರು ಅನ್ಕೊಳ್ತೀನಿ. ಆ್ಯಕ್ಚುಲಿ ಅವರೊಬ್ಬರೇ ಇಲ್ಲಿ ಆಶ್ರಮನ ಮೇಂಟೈನ್ ಮಾಡ್ತಾ ಇರೋದು. ಅಂದರೆ ಹೌಸ್ ಕೀಪಿಂಗ್ ಕೆಲಸ ಮತ್ತು ಇಲ್ಲಿ ಬಂದವ್ರಿಗೆ ಪ್ರಸಾದ ಗಿಸಾದ ಮಾಡ್ಕೊಳ್ಳೋದು ಎಲ್ಲ ಅವರೇ ಮಾಡ್ತಾ ಇರೋದು. ಇಲ್ಲಿಂದ ಹೊರಡೋಣ. ಆ್ಯಕ್ಚುಲಿ ನಾನು ತ್ರೀ ಡೇಸಿಂದ ಯಾಕೆ ವೀಡಿಯೋ ಮಾಡಿರಲಿಲ್ಲ, ಏನಾಗಿತ್ತು ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಸ್ಕ್ವಾಡ್ ಹೊಸದುರ್ಗ ಬಿಟ್ಟು ಹೊರಟಿದ್ದೀನಿ. ಲಾಸ್ಟ್ ತ್ರೀ ಡೇಸಿಂದ ಮೈಂಡ್ ಅಪ್ಸೆಟು ಮತ್ತು Dehydration ಆಗ್ಬಿಟ್ಟು ಒಳ್ಳೆ ಕ್ವಾಟ್ಲೆ ಆಗೋಗಿತ್ತು. ಇವಾಗ ಪರವಾಗಿಲ್ಲ, ಹೆಂಗೋ ರೆಡಿಯಾಗಿ ಮತ್ತೆ ರೈಡ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟ್ರಗಲ್ಸ್ ಅಂತೂ ಸಿಕ್ಕಾಪಟ್ಟೆ ಆಗ್ತಾ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಟೂ ಹಂಡ್ರೆಡ್ ಡೇಸ್ನಾದರೂ ಕಂಪ್ಲೀಟ್ ಮಾಡಿಬಿಟ್ಟು ಮತ್ತೆ ಸೇವ್ ನೇಚರ್ ಸೇವ್ ಅರ್ತ್ ಅನ್ನೋ ಪ್ರಾಜೆಕ್ಟ್ನ ವೈಡಾಗಿ ತಗೊಂಡೋಗೋಕ್ಕೆ ಪ್ರಯತ್ನ ಪಡ್ತಾನೆ ಇರಬೇಕು. ಬಾಡಿ Dehydration ಆಗ್ಬಿಟ್ಟು ಸ್ಟ್ರೆಂತೇ ಇಲ್ಲ, ತುಂಬಾ ಕಷ್ಟ ಆಗ್ತಿದೆ. ಸ್ಕ್ವಾಡ್ ಹೊಸದುರ್ಗದಲ್ಲಿ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗೆ ಹೋಗಿ ಸೇವ್ ನೇಚರ್ ಸೇವ್ ಅರ್ತ್ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟು ವಿದ್ಯಾರ್ಥಿಗಳಿಗೆ ಮತ್ತೆ ಇವಾಗ ಮುಂದ್ಗಡೆ ಹೊರಟಿದ್ದೀನಿ. ಸುಮ್ಮನೆ ಹೇಳ್ಬಾರ್ದು, ಡಿಗ್ರಿ ಹುಡುಗರಾದ್ರೂ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿಕೊಟ್ರು. ನಾನು ಏನು ಹೇಳಕ್ ಹೋಗ್ತಿದ್ನೋ ಅದನ್ನು ಕ್ಲಿಯರಾಗಿ ಕೇಳಿ ಕ್ಲ್ಯಾಪ್ಸ್ ಎಲ್ಲ ಮಾಡಿ, ಹಾಗೆ ನಾವು ಹೇಳ್ಬೇಕಾದ್ರೆ ಯಾವುದೇ ರೀತಿ ಶೌಟ್ ಇಲ್ಲದೆ ನಿಶಬ್ದದಿಂದ ಕುಂತು ಓಕೆ ಹೊರ್ತಾಗೇನೋ ಮಾಡ್ತಿದ್ದೀ ಅಂತಂತ ನನಗೆ ಫೀಲ್ ಮಾಡೋ ಥರ ಲಾಲ್ಸ್ ಕೇಳಿದ್ರು. ತುಂಬಾ ಖುಷಿ ಅನ್ನಿಸ್ತು. Dehydration ಆಗ್ಬಿಟ್ಟು ಸೈಕ್ಲಿಂಗೇ ಮಾಡೋಕ್ಕಾಗ್ತಿಲ್ಲ. ಮತ್ತು ಯಾಕೋ ಫುಡ್ ಏನಾದ್ರು ತಗೊಂಡ್ರೆ ವಾಮಿಟ್ ಆಗ್ತಾಯಿದೆ. ತ್ರೀ ಡೇಸಿಂದ ಚೆನ್ನಾಗೇ ರೆಸ್ಟ್ ಮಾಡಿದ್ದೆ, ಮತ್ತೆ ಹಂಗೆ ಆಗ್ತಾಯಿದೆ. ಏನಾಗಲ್ಲ, ಚೆನ್ನಾಗಾಗುತ್ತೆ, ಅಂದ್ಕೊಂಡಿರೋದು ಮಾಡಬೇಕು. ಸೇಮ್ ಅಷ್ಟೇ, ಸೇವ್ ನೇಚರ್ ಸೇವ್ ಅರ್ತ್ ಅನ್ನೋದು ಏನು ಕಾನ್ಸೆಪ್ಟ್ ಇದೆಯೋ ಎಲ್ರಿಗೂ ಹಾಯಣ್ಣ, ಎಲ್ರಿಗೂ ಅದನ್ನು ಸೇರಿಸೋ ಒಂದು ಪ್ರಯತ್ನ ಮಾಡಲೇಬೇಕು. ಇರಿ ಅವ್ರನ್ನ ಮಾತಾಡ್ಸ್ಬಿಟ್ಟು ಬರೋಣ. ಆ್ಯಕ್ಚುಲಿ ಅವರು ಹಾಯ್ ಅಂದರು.
ಹಾಯ್ ಅಣ್ಣ. ಅಣ್ಣ ಚಾಮರಾ ಚಾಮರಾಜನಗರ ಪಕ್ಕ ಅಣ್ಣ.
ಅಲ್ಲಿ ಯಾವ ಊರು?
ಚಾಮರಾಜನಗರದ ಪಕ್ಕ ನಿಮಗೆ ಗಾಜನೂರು ಗೊತ್ತಿರ್ಬೇಕು ಅನ್ಕೋತೀನಿ.
ಗಾಜನೂರಾ? ಗೊತ್ತು ಗಾಜನೂರು.
ಅದೇ ನಿಮಗೆ ಫೈಂಡ್ ಔಟ್ ಮಾಡೋಕ್ಕಾಗೋದು, ಅಲ್ಲಿ ಪಕ್ಕ ಗ್ರಾಮನ.
ಹ್ಞೂ, ಎಲ್ಲಿಂದ ಬಂದಿದ್ರಾ? ಎಲ್ಲಿ ಹೊರಟಿದ್ರಾ?
ಹಾಂ ಹೌದಣ್ಣ, All over Karnataka,
All over Karnataka. ಈಗ ಎಲ್ಲಿ ಎಲ್ಲಿ ಪಯಣ ಈಗ?
ಚಿತ್ರದುರ್ಗ ಕಡೆ ಹೋಗ್ತಾ ಇದ್ದೀನಿ ಅಣ್ಣ.
ದುರ್ಗ ಹೋಗಿ ದುರ್ಗದಿಂದ ಮತ್ತೆ ಮುಂದಿನ ಪ್ಲ್ಯಾನು?
ಹಾಗೆ ನಾವು ಒಂದೊಂದು ಕಡೆ ಹೋಗಿ ಸ್ಕೂಲಲ್ಲಿ ಮತ್ತು ಪಬ್ಲಿಕ್ಗೆ ಪರಿಸರದ ಬಗ್ಗೆ ಅವೇರ್ನೆಸ್ ಕೊಟ್ಕೊಂಡು ಪುನೀತ್ ಅವರ ಹೆಸರಲ್ಲಿ ಎಲ್ಲಿ ಸಪೋರ್ಟ್ ಸಿಗುತ್ತೆ ಅಲ್ಲಿ ಗಿಡಗಳು ಹಚ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ ನಾನು.
ಹಾಂ. ಹ್ಞೂ, ಹೌದಾ?
ಹೌದಣ್ಣ,
ಈಗ ಎಲ್ಲೆಲ್ಲಿಂದ ಬಂದ್ರಿ ನೀವು? ಈಗ? ಹೊಸದುರ್ಗ ಹೋಗಿ ಬೀದರಿಂದ.
ಬೀದರಿಂದ ಸ್ಟಾರ್ಟ್ ಮಾಡಿದ್ದಣ್ಣ. ಬೀದರಿಂದ ಸ್ಟಾರ್ಟ್ ಮಾಡಿ ಇವಾಗ ಒಂದು ನೂರೈವತ್ತ ಮೂರು ದಿನ ಆಗಿದೆ.
ಹಾಂ ಹಾಂ, ನೂರ ಐವತ್ತ್ಮೂರು ದಿನ.
ಹೌದಣ್ಣ.
ಹ್ಞೂ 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 ನೀವು ಹಾಲ್ಟಿಂಗ್ ಗೀಲ್ಟಿಂಗ್ ಎಲ್ಲ?
ಮ್ಯಾಕ್ಸಿಮಮ್ ಪೆಟ್ರೋಲ್ ಬಂಕಣ್ಣ, ಟೆಂಟ್ ಇದೆ, ಟೆಂಟ್ ಹಾಕೊಳ್ತೀವಿ.
ಹಾಂ ಹಾಂ. ಹೆಸರು?
ಸುರೇಶ್ ಅಂತಣ್ಣ. ಸರ್ ಓಕೆನಾ? ಹಾಂ ನೋಡಿ, ಇಲ್ಲಿ ನೋಡಿ ಲ್ಯಾಂಡ್ ಎಲ್ಲ ಫುಲ್ಲು ಕುಳಿ ಮೇಡು ಕುಳಿ ಮೇಡು ಹಂಗಿದೆ. ಒಳ್ಳೆ ಫಾರೆಸ್ಟ್ ಅಲ್ಲಿ ಬಂದು ಲ್ಯಾಂಡ್ ಮಾಡಿರೋ ಥರ ಇದೆ ನೋಡಿ. ಮತ್ತೆ ಲಾಸ್ಟ್ ತ್ರೀ ಡೇಸ್ ಇಂದ ನಾನು ವಿಡಿಯೋಸ್ ಯಾವುದು ಮಾಡಿರ್ಲಿಲ್ಲ ಅಲ್ವಾ. ಏನ್ ರೀಸನ್ ಅಂತಂದ್ರೆ ಸಿಕ್ಕಾಪಟ್ಟೆ ಹೆಲ್ತ್ ಅಪ್ಸೆಟು, Dehydration ಆಗ್ಬಿಟ್ಟು ಸತ್ವನೇ ಇರಲಿಲ್ಲ ಬಾಡಿಯಲ್ಲಿ. ಅದೊಂದು. ಮತ್ತೆ ಹಿರಿಯೂರಿಂದ ನಾನು ಹೊಸದುರ್ಗ ಕ ಹೊಸದುರ್ಗ ಕಡೆ ಬರಬೇಕಾದ್ರೆ ಸಿಕ್ಕಾಪಟ್ಟೆ ನೆಗೆಟಿವ್. ನಾನು ಯಾರೆಲ್ಲ ಮೀಟ್ ಮಾಡ್ತೀನೋ ಅವರೆಲ್ಲ ನೆಗೆಟಿವ್. ನೆಗೆಟಿವ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಮಾಡ್ತಾ ಇರೋ ಕೆಲಸನ ಬೇರೆಯವ್ರಿಗೆ ಕಂಪೇರ್ ಮಾಡಿ ಅವರು ಲಕ್ಷ ಲೆಕ್ಕಲ್ಲಿ ನಿಟ್ಟವ್ರೆ, ನೀವು ನೋಡಿದ್ರೆ ಎಂಬತ್ತು ತೊಂಬತ್ತು ಅಂತ ಅಂತೀರಾ ಅಂತಂತ ಒಂಥರ ಫುಲ್ಲು ನೆಗೆಟಿವ್ ಆಗಿ ಮಾತಾಡ್ತಿದ್ರು. ಮತ್ತೆ ಪ್ಲಾಂಟೇಶನ್ಗೆ ಅಪ್ರೋಚ್ ಮಾಡೋಣ ಅನ್ಕೊಂಡು ಹೋದ್ರೆ ಅಲ್ಲೂ ಸಿಕ್ಕಾಪಟ್ಟೆ ನೆಗೆಟಿವ್ ರೆಸ್ಪಾನ್ಸೆ. ಸೊ ಒಂದು ತ್ರೀ ಡೇಸು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಅನ್ನೋದಕ್ಕಿಂತ ಒಳ್ಳೇದು ಮಾಡೋಕೆ ಹೋಗಿ ಇಷ್ಟೆಲ್ಲ ಯಾಕೆ ಆಗ್ತಿದೆ, ನಾವು ಮಾಡ್ತಾ ಇರೋ ಕೆಲಸ ಯಾಕೆ ಯಾರಿಗೂ ಅರ್ಥ ಆಗ್ತಿಲ್ಲ ಅಂತಂತ ಹೇಳಿ ಒಂದು ಸುದೀರ್ಘ ಕಾಲ ರೆಸ್ಟ್ ಮಾಡಿ ಮತ್ತೆ ಇವಾಗ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಕಷ್ಟ ಇದೆ ಈ ಜ ಈಗಿನ ಜಗತ್ತಲ್ಲಿ ಒಳ್ಳೇದು ಮಾಡ್ಬೇಕು ಅಂದರೆ ತುಂಬಾ ಕಷ್ಟ ಇದೆ. ಅದಷ್ಟೇ ಅಲ್ಲ, ಇಲ್ಲಿ ಯಾವ ರೀತಿ ಅಂತಂದರೆ ಪೀಪಲ್ಸು ಈ ವಿಜುವಲಿ ಬಂದು ಒಳ್ಳೆಯವ್ರ ರೀತಿ ಕಾಣಿಸ್ಕೊಂಡು ಒಳೊಳಗಡೆ ಸ್ವಾರ್ಥಕ್ಕೋಸ್ಕರ ಮಾಡ್ತಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು. ಅದು ಬಿಟ್ಟರೆ ಫ್ರಮ್ the ಹಾರ್ಟಿಂದ ಮಾಡೋರನ್ನ ಅಕ್ಸೆಪ್ಟ್ ಮಾಡಲ್ಲ, ಏನು ಎತ್ತು ಅಂತಂತ ವಿಚಾರಣೆನೂ ಕೂಡ ಮಾಡಲ್ಲ. ಹಂಗಿದೆ, ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ಫೋಕಸ್ ಅಷ್ಟೇ, ನಮ್ಮ ವಿಷಯ ಏನಿದೆಯೋ ಅದನ್ನು ಎಲ್ರಿಗೂ ತಗೊಂಡೋಗಿ ಸೇರಿಸ್ಬೇಕು. ಆ ಪ್ರಯತ್ನ ಮಾತ್ರ ಮಾಡ್ತಾ ಇರೋಣ ನಾವು. ಟೂ ವೀಕ್ ಮುಂಚೆ ನಾನು ನಿಮ್ಗೆ ಹೇಳ್ತಿದ್ದೆ, ಪ್ಲಾಂಟೇಶನ್ ಅನ್ನೋದು ಕಡಿಮೆ ರೀತಿಯಲ್ಲಿ ನಡೀತಾ ಇದೆ. ಸೊ ಪ್ರಾಜೆಕ್ಟ್ನ ಅಂದರೆ ನಾವು ಏನು ಮಾಡ್ತಾ ಇದೀವೋ ಅದನ್ನು ವೈಡಾಗಿ ತಗೊಂಡೋಗ್ಲಿಕ್ಕೆ ಒಂದು ಪ್ರಯತ್ನ ಮಾಡಬೇಕು ಅಂದ್ಕೊಂಡಿದ್ದೆ ಅಲ್ವಾ. ಸೊ ಅದನ್ನು ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದೀನಿ. ಏನಂದರೆ ಒಂದು ಬ್ಯಾನರ್ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಕೂಲು ಮತ್ತು ಕಾಲೇಜ್ಗೆ ಹೋಗಿ ಸೇವ್ ನೇಚರ್ ಸೇವ್ ಅರ್ತ್ ಅನ್ನೋದನ್ನ ನಾನು ಏನಕ್ಕೋಸ್ಕರ ಚಾಯ್ಸ್ ಮಾಡಿದೆ, ಹಾಗೆ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಇದರಿಂದ ನೆಕ್ಸ್ಟ್ ಜನ್ರೇಷನ್ಗೆ ಏನಾಗುತ್ತೆ ಅನ್ನೋದನ್ನೆಲ್ಲ ಕ್ಲಿಯರ್ ಕಟ್ ಆಗಿ ಒಂದು ಟೆನ್ನಿಂದ ಫಿಫ್ಟೀನ್ ಮಿನಿಟ್ಸ್ ತನಕ ನಾನು ಅವ್ರ ಜೊತೆ ಮಾತಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಆದರೆ ಒಂದೋ ಎರಡೋ ಗಿಡ ಹಚ್ಚಿ ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಮೆನ್ಷನ್ ಮಾಡಿ ಅಂತಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ವರ್ಕೌಟ್ ಆಗುತ್ತೆ ಅನ್ಕೊಳ್ತೀನಿ. ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ತುಂಬಾನೇ ಖುಷಿ ಅನಿಸ್ತಾ ಇದೆ. ನೀವೇನಾದರೂ ಫೋಟೋಸ್ ನೋಡಬೇಕು ಅಂತಂದರೆ ನಂದು ಇನ್ಸ್ಟಾಗ್ರಾಮ್ I D ಇದೆ, K A one zero seven five seven five. ಅದ್ರಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸ್ಟೋರಿಯಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಸ್ಕೋಡ್ ಹುಲ್ಲಲ್ಕೆರೆ ಅಂತಂತ ಒಂದು ಪ್ಲೇಸು ಬಂದು ರೀಚ್ ಆಗಿದ್ದೀನಿ. ಇದು ಚಿತ್ರದುರ್ಗದ ಸೇರಿದ ಒಂದು ತಾಲೂಕುನೇ. ಸೊ ಇವತ್ತು ಸ್ಟೇಗೆ I B ಏನಾದರೂ ಅಪ್ರೋಚ್ ಮಾಡ್ಬೋದು, ನೋಡೋಣ. ಐ ಬಿಲಿ ಏನಾದರೂ ಸಿಕ್ಕಲಿಲ್ಲ ಅಂತಂದರೆ ಬೇರೆ ಪ್ಲ್ಯಾನ್ ಮಾಡೋಣ. ಅದಕ್ಕೆ ಮುಂಚೆ ನಾನು ಟ್ರಾವೆಲ್ ಮಾಡಬೇಕಾದ್ರೆ ಅನ್ನೋದಕ್ಕಿಂತ ಒಂದು ಮೂರ್ನಾಲ್ಕು ದಿನದಿಂದ ನಾನು ಡೀಪಾಗಿ ಯೋಚನೆ ಮಾಡಿದೆ, ಏನು ರೀಸನಿಂದ ನನ್ನ ಪ್ಲಾಂಟೇಶನ್ ಅನ್ನೋದು ಡಿಲೇ ಆಗ್ತಿದೆ, ಹಾಗೆ ಪ್ರಾಬ್ಲಮ್ಸ್ ಅನ್ನೋದು ಸಿಕ್ಕಾಪಟ್ಟೆ ಬರ್ತಿದೆಯಲ್ವಾ, ಕೆಲವೊಂದು ಕಡೆ ಹರ್ಟ್ ಆಗೋ ಥರ ಕೂಡ ಮಾತಾಡ್ತಾ ಇದ್ದಾರೆ, ಏನು ರೀಸನ್ ಇರ್ಬೋದು ಅಂತಂತ ಯೋಚನೆ ಮಾಡಿದಾಗ ಒಂದು ಮೂರು ಪಾಯಿಂಟ್ ನನಗೆ ಅನ್ನಿಸ್ತು. ಫಸ್ಟ್ ಒನ್ನು, ಯಾರು ಏನು ಅಂತ ತಿಳಿದೇ ಒಬ್ಬ ವ್ಯಕ್ತಿ ಅವ್ರಿಗೆ ನಾನು ಹೆಲ್ಪ್ ಮಾಡೋಕ್ಕೆ ಮುಂದಾದದ್ದು. ಇನ್ನೊಂದು, ಅವರು ಮಾಡ್ತಕ್ಕಂಥ ಕೆಲಸನ ಮೇಲ್ನೋಟದಿಂದ ನೋಡಿ ನಂಬಿ ಫಸ್ಟ್ ಏನು ಮಾಡಿದ್ದಾರೆ, ಏನಕ್ಕೋಸ್ಕರ ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊಳ್ದೆ ಹೆಲ್ಪ್ ಮಾಡ್ಲಿಕ್ಕೆ ಮುಂದಾದದ್ದು. ಮೂರನೇದು, ಬೆಳಗಿರೋದೆಲ್ಲ ಹಾಳು ಅಂತಂತ ನಂಬಿ ನನಗೆ ನಾನೇ ಮೋಸ ಹೋಗ್ಕೊಂಡು ನನ್ನ ಪ್ಲ್ಯಾನ್ ಏನಿದೆಯೋ ಅದನ್ನೆಲ್ಲ ಅವ್ರ ಹತ್ರ ಹೇಳಿ, ನೀವು ಸೋಷಿಯಲ್ ವರ್ಕೇ ಮಾಡ್ತಾ ಇರೋದು, ಸೊ ಹಾಗಾಗಿ ನೀವು ಇನ್ಮೇಲೆ ಹೋಗ್ಬೇಕಾದ್ರೆ ಪ್ಲಾಂಟೇಶನ್ ಎಲ್ಲ ಮಾಡಿ ಅಂತಂತ ನನ್ನ ರೂಟ್ ಮ್ಯಾಪ್ ಏನಿದೆಯೋ ಅದನ್ನೆಲ್ಲ ಕೊಟ್ಟು ಇವಾಗ ನನ್ನ ಪ್ಲ್ಯಾನ್ಗೆ ನಾನೇ ಬೆಂಕಿ ಹಚ್ಕೊಬಿಟ್ಟಿದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ. ಏನು ನೋವಾಗುವಂಥ ವಿಷಯ ಅಂತಂತಂದರೆ, ಎಷ್ಟೋ ಜನಗಳನ್ನ ಮಾತಲ್ಲೇ ನಂಬಿಸಿ ಮೋಸ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಅದಂತೂ ಸಿಕ್ಕಾಪಟ್ಟೆ ಪೇಯ್ನು. ಅಷ್ಟೇ ಅಲ್ಲ, ಅವರು ಸ್ವಲ್ಪ ಕೂಡ ನಿಯತ್ತಾಗೇ ಇಲ್ಲ ಪಬ್ಲಿಕ್ಗೆ. ಅದರಲ್ಲಿ ಪ್ಲಾಂಟೇಶನ್ ಅಂತೂ ಲ್ಯಾಕ್ ಲೆಕ್ಕದಲ್ಲಿ ನಾನು ಮಾಡಿದ್ದೀನಿ ಅಂತಂತ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಸೊ ಇದನ್ನೆಲ್ಲ ಜೀರ್ ಜೀರ್ಣ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ ನನಗೆ. ಬಟ್ ಅವರೆಲ್ಲ ಮಾಡ್ತಕ್ಕಿರೋ ತಪ್ಪಿಗೆ ನಾನು ಒಂದು ಕಡೆ ಕಾರಣನಾಗಿದ್ದೀನೋ ಅಂತಂತ ನನಗೆ ಮನಸ್ಸು ಅನ್ನಿಸ್ತಾ ಇದೆ. ಬಟ್ ಇನ್ನು ಮುಂದೆ ಯಾರಿಗಾದ್ರೂ ಏನೇ ಆದ್ರೂ ಡೀಪಾಗಿ ಅವ್ರ ಬಗ್ಗೆ ತಿಳ್ಕೊಳ್ದೆ ಹೆಲ್ಪ್ ಮಾಡ್ಲಿಕ್ಕಂತೂ ಹೋಗಲೇಬಾರ್ದು. ಯಾಕಂತಂದರೆ ನಾವು ಒಳ್ಳೆ ಮೈಂಡಿಂದ ಹೆಲ್ಪ್ ಮಾಡಬೇಕು ಅಂತಂತ ಹೋಗ್ತೀವಲ್ವ, ಅವರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಪಬ್ಲಿಕ್ನ ಬಂದು ಏಮಾರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇನ್ನು ಮುಂದೆ ಸ್ವಲ್ಪ ಕೇರ್ಫುಲ್ಲಾಗಿ ಯಾರೇ ಆದ್ರೂ ನಾವು ನಂಬ್ಲಿಕ್ಕೆ ಶುರು ಮಾಡಬೇಕು. ಇದೇ ರೀತಿ ನಂಬ್ಕೊಂಡು ಹೋದರೆ ಲೈಫಲ್ಲಿ ಬೇರೆ ಬೇರೆ ರೀತಿಯೂ ಕೂಡ ನಮಗೆ ಮೋಸ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ನಮಗೆ ಅನ್ನೋದಕ್ಕಿಂತ ನಮ್ಮ ಪ್ಲ್ಯಾನ್ ಏನಿದೆಯೋ ಅದನ್ನು ಕದ್ಕೊಂಡು ಪಬ್ಲಿಕ್ಸ್ನು ಮೋಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸಮ್ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಬೇಲೆ ಕಾಲಗಳು ಬೇಯಿಸ್ಕೊಳ್ಳೋಕ್ಕೋಸ್ಕರ ಪಬ್ಲಿಕ್ನ ನಂಬಿಸಿ ಮೋಸ ಮಾಡ್ತಾರಲ್ಲ. ಸೊ ಅದಕ್ಕೆ ನಾವೇ ರೂಟ್ ಮ್ಯಾಪ್ ಆಗಬಾರ್ದು ಅಂತಂತ ಇದ್ರ ಮುಖಾಂತರ ತಿಳ್ಕೊಂಡೆ. ಎನಿವೆ ಬಟ್ ಅವ್ರು ಹೆಂಗೆ ಮಾಡಿದ್ರು ಸುಳ್ಳು ಇವಾಗ ಮೆರಿಬೋದು, ಒಂದಲ್ಲ ಒಂದಿನ ಅದು ಹೊರಗಡೆ ಗೊತ್ತಾಗ್ಲಿಲ್ಲ ಅಂತಂದ್ರೂ ಅವ್ರದ್ದು ಏನು ಸಕ್ಸಸ್ ಅನ್ನೋದು ಇರುತ್ತಲ್ಲ, ಅದು ಡಾಕ್ಯುಮೆಂಟ್ರಿ ವೈಸ್ ಮಾತ್ರ ಇರ್ಬೋದು ಅಷ್ಟೇ. ಮನಸ್ಫೂರ್ತಿಯಾಗಿ ನಾನು ನಿಯತ್ತಾಗಿ ಆನೆಸ್ಟಾಗಿ ಫೈಟ್ ಮಾಡಿ ಗೆದ್ದೆ ಅನ್ನೋ ಒಂದು ಇದು ಮಾತ್ರ ಅವ್ರಿಗೆ ಸಿಗಲಿಕ್ಕೆ ಚಾನ್ಸಸ್ಸೇ ಇಲ್ಲ. ಸೊ ಸತ್ಯ ಸೋತ್ರು ನಾನು ಫೈಟ್ ಮಾಡಿ ಸೋತೆ ಅನ್ನೋ ಒಂದು ಪ್ರೌಡ್ ಅನ್ನೋದು ಇರುತ್ತೆ.
ಸ್ಕೋಡ್ ಫೈನಲಿ ಬಂದು ಒಂದು ಸ್ಥಳದಲ್ಲಿ ಟೆಂಟ್ ಹಾಕಿ ಸ್ಟೇ ಮಾಡಿದ್ದೀನಿ. ಮಾರ್ನಿಂಗ್ ಯಾವ ಪ್ಲೇಸ್ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ನೋಡ್ಬೋದು, ಲಗೇಜ್ ಇರ್ತಕ್ಕಂಥದ್ದು ಎರಡು ಬ್ಯಾಗು, ಅದು ಬಿಟ್ಟರೆ ಒಂದು ಹೆಲ್ಮೆಟ್ಟು ಎಲ್ಲ ಇಟ್ಟಿಟ್ಬಿಟ್ಟು ಹಂಗೆ ಸ್ವಲ್ಪ ಟಯರ್ಡಾಗಿದೆ. ಒಂದು ಮೂರು ನಾಲ್ಕು ದಿನ ಬಿಟ್ಟು ಮತ್ತು ಹೆಲ್ತ್ ಇಶ್ಯೂ ಆಗಿತ್ತಲ್ಲ, ಹಾಗಾಗಿ ಸೈಕ್ಲಿಂಗ್ ಒಂದು ನಲವತ್ತೆರಡು ಕಿಲೋಮೀಟ್ರ್ ಮಾಡಿದ್ದೀನಿ ಇವತ್ತು. ತುಂಬಾ ತುಂಬಾ ಟಯರ್ಡ್ ಆಗ್ತಾಯಿದೆ. ಸೊ ಅಷ್ಟೇ, ಇವತ್ತು ನಾರ್ಮಲಾಗಿ ಹೋಗಿದ್ದೆ, ಒಂದೆರಡು ಸ್ಕೂಲು ಮತ್ತು ಕಾಲೇಜಿಗೆ ವಿಸಿಟ್ ಮಾಡಿ ಅವೇರ್ನೆಸ್ ಕೊಟ್ಟಿದ್ದೆ. ತುಂಬಾ ಖುಷಿ ಅನಿಸ್ತಿದೆ. ಇನ್ನು ಮುಂದೆ ನಮ್ಮ ಟ್ರಾವೆಲ್ ಅನ್ನೋದು ಹಿಂಗೆ ಇರುತ್ತೆ. ಸೊ ನೀವು ಮರೀದೆ ವೀಡಿಯೋನ ಪೂರ್ತಿ ನೋಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತಂತ ನಂಬ್ತಾ ನಾಳೆ ಮತ್ತೆ ಇನ್ನೊಂದು ಹೊಸ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಜೈ ಕರ್ನಾಟಕ ಮಾತೆ.